ಟ್ರೈ ಮಾಡಿ, ವಿಡಿಯೋ ಫುಲ್ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಯಜಮಾನ್ರು ಬಂದಿಲ್ಲ, ಅವ್ರು ಬಂದ ಮೇಲೆ ಹಾಕಿಕೊಡ್ತೀನಿ, ಎತ್ತಿಡ್ತೇನೆ. ಆಗಲೇ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನುವಾಗಲೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು. ಈಗ ನಾನು ಸ್ವಲ್ಪ ಹೊರಗೆ ಹೋಗ್ತೇನೆ. ಇದೊಂದು ರೆಡಿ ಮಾಡಿದ್ದೀನಿ, ಇಲ್ಲೊಂದಿಷ್ಟು ಪಾತ್ರೆಗಳದಾವು, ತೊಳೆದು ಹೋಗ್ತೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಟೈಮ್ 1 ಗಂಟೆ ಆಗಿದೆ ಮಧ್ಯಾಹ್ನ. ಲಾಗ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೇಟ್ ಆಯಿತು ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ. ಅದು ಇದು ಕೆಲಸ ಮಾಡ್ಕೊಂಡು ಬೆಳಗ್ಗೆ ಗೋಧಿ ಎಲ್ಲ ಹಸ್ಮಂತ ಕೂತೆ. ನಾನು ಇನ್ನೂ ತಿಂಡಿ ತಿಂದಿಲ್ಲ, ಶ್ರೇಯಾ ಅವ್ರ ಪಾಪ ಇಬ್ಬರೇ ತಿಂದಿದ್ರು ಫ್ರೆಂಡ್ಸ. ಈಗ ರಾತ್ರಿಯಾಗಿಂದ ಅನ್ನ ಊಟ ಮಾಡಿದ್ರು ಅವರು. ಶ್ರೇಯನಿಗೆ ಈಗ ಮಧ್ಯಾಹ್ನಕ್ಕೆ ಶಾವಿಗೆ ಉಪ್ಪಿಟ್ಟು ಬೇಕಂತೆ, ಅದಕ್ಕೆ ಮಧ್ಯಾಹ್ನಕ್ಕೆ ಅನ್ನ ಎಲ್ಲಿ ಮಾಡಿದ್ರೆ ರಾತ್ರಿ ಮಾಡಿರತ್ತಂತ ಹೇಳಿ ಉಪ್ಪಿಟ್ಟೆ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆನೂ ಅನ್ನನ ಊಟ ಮಾಡಿದ್ರು ಅವ್ರು ರಾತ್ರಿಯಾಗಿಂದು, ಅದಕ್ಕಾಗಿ ಈಗ ಉಪ್ಪಿಟ್ಟು ಮಾಡತ್ತೀನಿ ನೋಡಿ, ಮಧ್ಯಾಹ್ನಕ್ಕೆ ಶಾವಿಗೆ ಉಪ್ಪಿಟ್ಟು. ಹಾಗೆ ಎಷ್ಟೋ ತನಕ ಪಾತ್ರೆ ಬಟ್ಟೆ ಮತ್ತು ಅದು ಇದು ಕೆಲಸನೇ ಆಯಿತು ನೋಡಿ. ಇವತ್ತು ಶಾವಿಗೆ ಉಪ್ಪಿಟ್ಟಿಗೆ ನಾನು ಇಲ್ಲಿ ಏನು ರೆಡ್ ಚಿಲ್ಲಿ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೇ ಹಾಕಿದ್ದೇನೆ. ಇದರದ್ದು ಟೇಸ್ಟ್ ಬರುತ್ತೆ, ಯಾಕಂದರೆ ಇದರಲ್ಲಿ ಮೆಣಸು ಮತ್ತು ಜೀರಿಗೆ, ಕೊತ್ತಂಬರಿ, ಕರಿಬೇವು ಇದು ಎಲ್ಲ ಇರುತ್ತೆ ಅಲ್ವ. ಏನಂದರೆ ಇದನ್ನು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅದೊಂಥರ ಟೇಸ್ಟ್ ಬರುತ್ತೆ. ಅದಕ್ಕಾಗಿ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ. ಮತ್ತು ಹಾಗೆ ಸ್ವಲ್ಪ ಸಂಡಿಗೆ ಕೂಡ ಕರೆದೆ, ಅನ್ನದೊಟ್ಟಿಗೆ ಏನೂ ಇರಲಿಲ್ಲ. ಅನ್ನ ಅಂದರೆ ಅದೊಂಥರ, ಅನ್ನ ಅಂದರೆ ಊಟನೇ ಹೋಗಲ್ಲ, ಅದಕ್ಕಾಗಿ ಸ್ವಲ್ಪ ಸಂಡಿಗೆ ಕರೆದೆ. ಇಲ್ಲಿ ಸಂಡಿಗೆ ಜೊತೆಗೆ ಉಪ್ಪಿಟ್ಟು ಮತ್ತು ರಾತ್ರಿಯಾಗಿಂದ ಇನ್ನೊಂದು ಚೂರು ಅನ್ನ ಉಳಿದಿದೆ, ಅದಟ್ಟು ಎಲ್ಲ ಕೂಡಿ ತಿನ್ಲಿಕ್ಕಾಗತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಇದು. ಇಲ್ಲಿ ಆರುತ್ತೆ, ಆರಿಸಿಟ್ರೆ ಒಳ್ಳೆಯದು ಫ್ರೆಂಡ್ಸ. ನೋಡಿ, ಎಣ್ಣೆ ಹಾಕಿದ್ದೆ, ಇದು ಸಂಡಿಗೆ ಕರೆದು ಉಳ್ದದ್ದು ಸುಡ್ತದೆ ಅಂಥೇಳಿ ಅದು ಪ್ಲಾಸ್ಟಿಕ್ದಿರೋದ್ರಿಂದ ಹಾಕಿ ಇಟ್ಟಿರಲಿಲ್ಲ ಇಲ್ಲಿ. ಶಾವಿಗೆ 2 ವರ್ಷದ ಫ್ರೆಂಡ್ಸ್, ನೀರು ಸ್ವಲ್ಪ ಜಾಸ್ತಿನೇ ಬೇಕು, ನೀರು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದುರೋದ್ರಾಗಿ ಮ್ಯಾಗಿ ಸಹ ಮಾಡ್ಬೋದು, ಅಷ್ಟು ಮ್ಯಾಗಿ ಥರ ಉದುರೋದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ.
ಈಗ ಇದನ್ನು ಉಂಗೊಳ್ಳಿಕ್ಕೆ ಬಿಡ್ತೀನಿ. ರೆಡಿಯಾಗಿದೆ. ಒಂದು 10ರಿಂದ 15 ನಿಮಿಷ ಉಂಗೊಳ್ಳಿ. ಅಷ್ಟರಲ್ಲಿ ಶ್ರೇಯಮ್ಮ ಏನು ಮಾಡತ್ತಾಳ ನೋಡ್ತೇನೆ ಫ್ರೆಂಡ್ಸ. ತುಂಬಾ ಸೆಕೆ ಇದೆ, ಬಿಸಿಲು ಕೂಡ ಅಷ್ಟೇ ಇದೆ. ಜೋಳ, ಗೋಧಿ, ಅಕ್ಕಿ ಎಲ್ಲ ನೆನೆಸಿ, ಸಾರಿ, ನೆನೆಸಿ ಅಂತೀನಿ, ಒಣಗಿಸಿ ಒಣಗಿಸ್ಲಿಕ್ಕೆ ಹಾಕಿದ್ದೀನಿ ಕ್ಲೀನ್ ಮಾಡಿ, ಹುಡಿ ಮಾಡಿಸ್ಲಿಕ್ಕೆ ಅಂಥೇಳಿ. ಇದನ್ನು ಯಾಕೆ ಇಲ್ಲಿ ಹಾಕಿದ್ರಿ ಅಂತ ಅನ್ಕೋಬೋದು. ಹಸಿ ಇತ್ತು, ಸ್ವಲ್ಪ ಆರತ್ತೆ ಅಂತೇಳಿ ಹಾಕಿದ್ದೀನಿ. ನೋಡಿ, ಇಲ್ಲಿ ಸಂಡಿಗೆ ರೆಡಿಯಾಗಿದೆ. ಈಗ ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಇದು ಅರಳ್ತದ, ಆಮೇಲೆ ಬಿಟ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಪುಲಾವನ್ನ ಇದೆ, ರಾತ್ರಿ ಮಾಡಿರೋದು. ಅದು ಅದು ಈಗ ಊಟಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ಬೇಡ ಅಂಥೇಳಿ ಬಿಟ್ಟಿದ್ದೀನಿ. ಇವಳು ಕಾಲೇಜಿಗೆ ಹೋಗಿ ಬಂದಳು. TC ತರ್ತೀನಿ ಅಂತ ಇವತ್ತು TC ಕೊಡಲಿಲ್ಲ, ಹಾಗೇ ಬಂದಿದ್ದಾಳೆ. ನೋಡಿ, ಗೋಧಿ, ಜೋಳ ಎಲ್ಲ ಅಲ್ಲಿ ಹಾರಾಕಿದ್ದೀನಿ. ಬುಟ್ಟೆಯಾಗಿರುವಂಥದ್ದು ಅಕ್ಕಿ. ಅಕ್ಕಿ ಹಿಟ್ಟಿರಲಿಲ್ಲ, ಹುಡಿ ಮಾಡಲಿಕ್ಕೆ ಅಂಥೇಳಿ ಇಟ್ಟಿದ್ದೀನಿ ಕ್ಲೀನ್ ಮಾಡಿ. ಅವು ಜೋಳ. ಹಾಗೆ ಇಲ್ಲಿ ಸ್ವಲ್ಪ ಬಟಾಟೆ ಚಿಪ್ಸ್ ಇದ್ದು ಫ್ರೆಂಡ್ಸ್, ಮೆತ್ತಗಾಗಿದ್ದು, ಬಿಸಿಲಿತ್ತಲ್ಲ, ಅದಕ್ಕಾಗಿ ಬಿಸಿಲಿಗೆ ಹಾಕಿದ್ದೀನಿ. ನಮ್ಮ ಯಜಮಾನ್ರು ಬಂದಿದ್ದಾರೆ, ಬಂದು ಸ್ನಾನ ಮಾಡಿ ಮಲಗಿದ್ದಾರೆ. ಕೈ ಒಂದು ಸುಟ್ಕೊಂಡೆ, ಬಿಸಿ ಎಣ್ಣೆ ತಾಗಿತ್ತು ಕೈ ಮೇಲೆ, ನೋಸಾಗ್ತೈತಿ ಇಲ್ಲಿ. ಈಗ ಊಟ ಮಾಡ್ತೇವೆ, ಊಟ ಆದ್ಮೇಲೆ ಸಿಗ್ತೇವೆ. ಸಾಯಂಕಾಲ ಒಂದು ಸ್ನ್ಯಾಕ್ಸ್ ಮಾಡಿದೆ ಫ್ರೆಂಡ್ಸ ತಿನ್ನಲಿಕ್ಕೆ. ಏನಪ್ಪ ಅಂತಂದರೆ ಕಡಲೆ ಬೀಜದ್ದು ಸ್ನ್ಯಾಕ್ಸ್ ಮಾಡಿದ್ದೇನೆ. ಚಹಾ ಕಾಫಿ ಒಟ್ಟಿಗೆ ಅಂತೂ ಸೂಪರಾಗಿರುತ್ತೆ. ಇವತ್ತಿನ ರೆಸಿಪಿ ಅದು. ಹೇಗೆ ಬಂದಿದೆ ಅಂತ ಹೇಳಿ ನೋಡಿ. ಇಲ್ಲಿ ನೋಡಿ, ಯಾವ ಥರ ಬಂದಿದೆ ಸಾಯಂಕಾಲದ ಸ್ನ್ಯಾಕ್ಸ್ ಕಡಲೆ ಬೀಜದ್ದು. ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಫುಲ್ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಯಜಮಾನ್ರು ಬಂದಿಲ್ಲ, ಅವ್ರು ಬಂದ ಮೇಲೆ ಹಾಕ್ಕೊಡ್ತೀನಿ. ಎತ್ತಿಡ್ತೇನೆ. ಆಗಲೇ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನುವಾಗಲೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು. ಈಗ ನಾನು ಸ್ವಲ್ಪ ಹೊರಗೆ ಹೋಗ್ತೇನೆ. ಇದೊಂದು ರೆಡಿ ಮಾಡಿದ್ದೀನಿ. ಇಲ್ಲೊಂದಿಷ್ಟು ಪಾತ್ರೆಗಳದಾವು, ತೊಳೆದು ಹೋಗ್ತೇನೆ. ಶ್ರೇಯಮ್ಮ ಗುಡಿಸ್ತಾ ಇದ್ದಾಳೆ ನೋಡಿ ಇಲ್ಲಿ. ಗುಡಿಸಮ್ಮ ಗುಡಿಸು. ನೋಡಿ ಇಲ್ಲಿ, ಇದು ಅಕ್ಕಿ ಹುಡಿ ಮಾಡಿಸ್ಕೊಂಡ್ರಿ ಯಜಮಾನ್ರು. ಬೆಳಗ್ಗೆ ಎಲ್ಲ ಹಸನು ಮಾಡಿ ಇಟ್ಟಿದ್ನೆಲ್ಲ. ಇದು ಜೋಳದ್ದು ಸ್ವಲ್ಪ, ಇದು ಗೋಧಿ. ಈಗ ಹುಡಿ ಮಾಡ್ಕೊಂಬಂದರು. ಇದು ಬಿಸಿ ಹೋಗಬೇಕು ಅಂದರೆ ಡಬ್ಬಿಗೆ ಹಾಕ್ಲಿಕ್ಕೆ ಒಳ್ಳೆಯದಾಗುತ್ತೆ ಇದು. ಟೈಮ್ ಆಗಿದೆ, 6 ಗಂಟೆ ಆಗಿದೆ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಹೊರಗಡೆ ಅಂತೂ ಮಳೆ ಬರ್ತಾ ಇದೆ, ಕಾಣಿಸ್ತಿರ್ಬೋದು. ಹೊರಗಡೆ ಮಳೆ ಬರ್ತಾ ಇದೆ ಸಣ್ಣಂಗೆ, ಜೋರೇನಿಲ್ಲ, ಇದೇ ಸಪ್ಪಂಗೆ. ನಿನ್ನೆ ಯಜಮಾನ್ರು ಗೋಧಿ ಹುಡಿ ಬಿಡಿಸ್ಕೊಂಡಿರಲ್ಲ, ಈಗ ಬೆಳಗ್ಗೆ ನೋಡಿ ಎಲ್ಲ ಬಿಸಿ ಹೋಗಿರುತ್ತೆ. ಆವಾಗ ನಾವು ಡಬ್ಬಿಗೆ ಹಾಕೋಬೇಕಾಗತ್ತೆ. ಗೋಧಿ ಹುಡಿ, ಅಕ್ಕಿ ಹುಡಿ, ಜೋಳದ ಹುಡಿ ಮೂರೂ ಈಗ ಡಬ್ಬಿಗೆ ಹಾಕೋತೇನೆ. ಶ್ರೇಯಮ್ಮನಿಗೆ ಹೊಟ್ಟೆ ಹಸ್ದಿದೈತೆ, ಚಪಾತಿ ಏನಾರು ಮಾಡಿಕೊಡ್ಬೇಕು. ಅದಕ್ಕಾಗಿ ಇದನ್ನೆಲ್ಲ ಈಗ ಡಬ್ಬಿಗೆ ಹಾಕೊಂಡ್ಬಿಡ್ತೇನೆ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಬೌಲ್ನಷ್ಟು ಹಸಿ ಶೇಂಗಾರನ ತೊಗೊಂಡಿದ್ದೀನಿ. ಈಗ ಹಸಿ ಶೇಂಗಾ ಸ್ವಲ್ಪ ಫ್ರೈ ಮಾಡ್ಕೊಂಡು ಸಿಪ್ಪೆ ಹೋಗ್ಬೇಕಿದ್ರದು ಚೆನ್ನಾಗಿ. ನೋಡಿ, ಇವು ಚೆನ್ನಾಗಿ ಹುರಿಬೇಕು, ಯಾಕಂದರೆ ನಮಗೆ ಸಿಪ್ಪೆ ಬಿಚ್ಚಿ ಹೋಗಬೇಕು. ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ತೊಗೊಳ್ಳಿ 1ರಿಂದ 2 ಗಂಟೆಗಳ ಕಾಲ. ಬೇಗ ಈ ಥರ ಸಿಪ್ಪೆ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ ನಮಗೆ. ನೋಡಿ, ಈಗ ಇಷ್ಟು ಫ್ರೈ ಆಗಿದೆ. ನಾನು ತಗೊಂಡ್ಬಿಡ್ತೇನೆ ಇದನ್ನು, ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಡ್ತೇನೆ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸಿ ಇಟ್ಕೋತೇನೆ. ನೋಡಿ, ಇಲ್ಲಿ ನಾನೀಗ ಶೇಂಗಾ ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ ಅದು ಚೆನ್ನಾಗಿ. ಎಣ್ಣೆ ಈಗ ಚೆನ್ನಾಗಿ ಕಾದಿದೆ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ಚಿಲ್ಲಿ ಪೌಡರ್ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಇಲ್ಲಿ ಹಾಕ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಚಾಟ್ ಮಸಾಲೆನ, ಗರಂ ಮಸಾಲೆ. ಇಲ್ಲಿ ನೋಡಿ, ನಾನು ಜೀರಾ ಪೌಡರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಇಲ್ಲಿ ಕಾಳು ಮೆಣಸು ಪೌಡರ್ ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ, ಕಾಳು ಮೆಣಸು ಪೌಡರು, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಒಂದು ಅರ್ಧ ಟೀ ಸ್ಪೂನಷ್ಟು. ನೋಡಿ, ಇದೀಗ ಎಣ್ಣೆಯಲ್ಲಿ ನಾನು ಎಲ್ಲವನ್ನು ಮಿಕ್ಸ್ ಮಾಡ್ಕೋತೇನೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ಇದಾಗುತ್ತೆ, ಕೆರಟು ಬಿಡುತ್ತೆ. ನೋಡಿ, ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕ್ತೀನಿ. ಒಂದು ಚಿಟಿಕೆ ಎಷ್ಟು ಹಾಕ್ತೀನಿ ಈಗ ಉಪ್ಪು, ಮತ್ತು ಬೇಕಾದರೆ ಹಾಕ್ಕೊಳ್ಳಿಕ್ಕೆ ಬರುತ್ತೆ. ಹಾಗೆ ಇದನ್ನೀಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೋಡಿ, ಇಲ್ಲಿ ಶೇಂಗಾ ಬೀಜನ ಸಿಪ್ಪೆ ತೆಗೆದು ಒಂದರಲ್ಲಿ ಎರಡು ಭಾಗ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನೀಗ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇದನ್ನು ನಾವು ಈ ಥರ ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ.
ನೋಡಿ, ಇಲ್ಲಿ ಇದನ್ನು ಗ್ಯಾಸ್ ಮೇಲಿಂದ ಇಳ್ಕೊಂಡಿದ್ದೇನೆ ನಾನೀಗ. ಇದಕ್ಕೆ ತುರಿದಿರುವಂಥ ಕ್ಯಾರೆಟು, ಕಟ್ ಮಾಡಿಟ್ಟಿರೋಂಥ ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ದಾಳಂಬ್ರಿ ಕೂಡ ಹಾಕ್ತಾಯಿದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ದಾಳಂಬ್ರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಒಂದು ಚಿಕ್ಕದು. ಈಗ ಇದನ್ನು ನಾನು ಮಿಕ್ಸಿಂಗ್ ಮಾಡ್ಕೋತೇನೆ. ಇದು ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜದ ಸ್ನ್ಯಾಕ್ಸು ಸೂಪರಾಗಿರುತ್ತೆ. ನಾವು ಸಾಯಂಕಾಲ ಏನಾದರೂ ತಿನ್ಬೇಕನ್ಸಿದ್ರೆ ಈ ಥರ ಸಿಂಪಲ್ಲಾಗಿ ಡಯಟ್ ಫುಡ್ ಥರ ನಾವು ಮಾಡ್ಕೋಬೋದು. ಇದಕ್ಕೆ ನೀವೀಗ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಕಮ್ಮಿ ಆಗಿದ್ದರೆ ಹಾಕೋಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಲಿಂಬೆ ರಸ ಕೂಡ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಹುಳಿ ಆಗುತ್ತೆ. ಟೊಮೆಟೊ ಕೂಡ ಹಾಕಿರ್ತೀವಲ್ಲ. ಈಗ ಇದನ್ನು ಒಂದು ಸತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ. ನೋಡಿ, ಇದು ರೆಡಿಯಾಗಿದೆ ಈಗ ಸ್ನ್ಯಾಕ್ಸ. ಸಾಯಂಕಾಲ ಚಹಾ ಒಟ್ಟಿಗೆ ಸೂಪರಾಗಿರುತ್ತೆ. ನೋಡಿ, ಈಗ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸತಿ ಮಾಡ್ಕೊಂಡು ತಿಂದರೆ ಮಕ್ಕಳಿಗೂ ಕೂಡ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು. ನೋಡಿ, ಕಡಲೆ ಬೀಜದ್ದು ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.